ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಶಂಕರ ತನ್ನ ಮಗಳು ಭುವಿನ ಮಲಗಿಸ್ಕೊಂಡು ಮಾತಾಡಿಸ್ತಾ ಇರ್ತಾನೆ. ಹಾಗೆ ಖುಷಿಯಿಂದ ಆಟ ಆಡ್ತಾ ಮಾತಾಡಿಸ್ತಾ, ಮಗಳೇ ನಾನು ಇಲ್ದಿದ್ದಾಗ ನೀನು ಏನು ಮಾಡ್ತಿದ್ದೆ ಅಂತ ಕೇಳಬೇಕಾದ್ರೆ, ಫಾರಿನ್ ಟ್ರಿಪ್ ಹೋಗಿದ್ದೆ, ಹಾಗೆ ಲಂಡನ್ ರಾಣಿ ಜೊತೆ ಮೀಟಿಂಗ್ ಇತ್ತು, ಹಾಗೆ ದುಬೈ ಶೇಖ್ ಜೊತೆ ಮೀಟಿಂಗ್ ಇತ್ತು, ಹಾಗೆ ಡಿನ್ನರು ಇತ್ತು ಅಂತ ಹೇಳ್ತಾ ಇರಬೇಕಾದ್ರೆ, ಸುಳ್ಳು ಸುಳ್ಳು ಹೇಳ್ತೀಯಾ, ದುಬೈ ಶೇಖ್ ಜೊತೆ ನಿನಗೆ ಡಿನ್ನರ್ ಇತ್ತು, ರಾಣಿ ಜೊತೆ ಮೀಟಿಂಗ್ ಇತ್ತಾ, ಎಷ್ಟು ಚೆನ್ನಾಗಿ ಸುಳ್ಳು ಹೇಳ್ತೀಯಾ, ಸುಳ್ಳನ್ನು ತುಂಬ ಚೆನ್ನಾಗಿ ಹೇಳ್ತೀಯಾ ಅಂತ ಭುವಿಗೆ ಕತೆಗಳು ಕೊಡ್ತಾ ಇರಬೇಕಾದ್ರೆ, ಪ್ಲೀಸ್ ಬ್ಯಾಡ್ ಬಾಯ್ ನನ್ನನ್ನು ಬಿಟ್ಬಿಡು ಬಿಟ್ಬಿಡು ಅಂತ ನಗಾಡ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ಇನ್ನೇನು ಬ್ಯಾಡ್ ಬಾಯ್ ನೀನು ಇಲ್ಲ ಅಂತ ಅಂದಾಗ ನನಗೆ ಎಷ್ಟು ಬೇಜಾರಾಗ್ತಿತ್ತು ಗೊತ್ತಾ, ತುಂಬ ಅಂದರೆ ತುಂಬ ನೆನಪಾಗ್ತಿದ್ದೆ, ನನಗೆ ತುಂಬ ಬೇಜಾರಾಗ್ತಿತ್ತು ಅಂತ ಅನ್ಬೇಕಾದ್ರೆ, ನನಗೂ ಅಷ್ಟೇ ಕಣವ, ನೀನು ತುಂಬ ನೆನಪಾಗ್ತಿದ್ದೆ ಅಂತ ಹೇಳ್ತಾ ಇರ್ತಾನೆ. ನಾನು ಮಾತ್ರ ಅಲ್ಲ, ಮನೆಯವರೆಲ್ಲರೂ ಸಹ ನಿನ್ನನ್ನು ತುಂಬ ಮಿಸ್ ಮಾಡಿಕೊಂಡ್ರು. ಹಾಗೆ ನೀನು ಇಲ್ಲಿದ್ದಾಗ ಒಂದಿನ ರೌಡಿಗಳು ಬಂದಿದ್ರು ಅಂತ ಅಂದಾಗ, ಏನು ಹೇಳ್ತಿದ್ಯಾ ಕಂದಮ್ಮ ಅಂತ ಅನ್ಬೇಕಾದ್ರೆ, ಹೌದು ಬ್ಯಾಡ್ ಬಾಯ್, ರೌಡಿಗಳೆಲ್ಲ ಬಂದು ಮಚ್ಚು ಲಾಂಗು ಎಲ್ಲ ತೋರಿಸಿದ್ರು, ಎಲ್ಲರೂ ಹೆದರ್ಕೊಂಡಿದ್ರು. ಆದರೆ ನಾನು ಲೈವಲ್ಲಿ ಹೋಗಿ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿಕೊಂಡು ಅವ್ರನ್ನ ಎದುರಿಸಿ ವಾಪಸ್ ಕಳಿಸ್ದೆ ಅಂತ ಅಂದಾಗ, ಏನು ಕಂದಮ್ಮ ನೀನು ಆ ರೀತಿ ಎಲ್ಲ ಮಾಡ್ದ, ನನಗೆ ನಂಬಕ್ಕೆ ಆಗ್ತಿಲ್ಲ ಅಂತ ಅನ್ಬೇಕಾದ್ರೆ, ಹೌದು ಬ್ಯಾಡ್ ಬಾಯ್ ನಾನು ಈ ರೀತಿ ಎಲ್ಲ ಮಾಡಿದೆ, ಗುಂಡಬ್ರೋ ಅಂತೂ ತುಂಬ ಹೆದರ್ಕೊಂಡಿದ್ದ, ಆದರೆ ಧೈರ್ಯವಾಗಿ ನಾನು ಸೋಷಿಯಲ್ ಮೀಡಿಯಾಗೆ ಹೋಗಿ ಎಲ್ಲರನ್ನೂ ಎದುರಿಸಿ ಮನೆಯಿಂದ ಆಚೆ ಕಳಿಸ್ದೆ ರೌಡಿಗಳನ್ನು. ಅದೇ ನೀನಿದ್ದಿದ್ರೆ ನನಗೊಂದು ಅನ್ನಿಸ್ತಿತ್ತು ಅಂತ ಅನ್ಬೇಕಾದ್ರೆ, ಏನು ಅನ್ನಿಸ್ತಿತ್ತು ಅಂತ ಅನ್ಬೇಕಾದ್ರೆ, ನೀನೇ ಇದ್ದಿದ್ರೆ ಆ ರೌಡಿಗಳನ್ನು ಮನೆ ಒಳಗಡೆ ಕಾಲಿಡೋಕ್ಕೂ ಸಹ ಬಿಡ್ತಾ ಇರಲಿಲ್ಲ. ನೀನು ಇರಬೇಕು ಬ್ಯಾಡ್ ಬಾಯ್, ಯಾವಾಗಲೂ ನಮ್ಮ ಜೊತೆ ನೀನು ಖುಷಿ ಖುಷಿಯಾಗಿ ಇರಬೇಕು, ಅದೇ ನನ್ನ ಆಸೆ ಅಂತ ಹೇಳ್ತಿದ್ರೆ ಶಂಕರ ಏನು ಮಾತಾಡದೆ ತುಂಬ ಬೇಜಾರಿಂದ ತನ್ನ ಮಗಳ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಭುವಿ ಹೇಳ್ತಾ ಇರ್ತಾಳೆ, ಯಾವಾಗಲೂ ನಮ್ಮ ಜೊತೆ ನೀನು ಇರಬೇಕು, ನೀನಿದ್ರೆ ನಮಗೆ ತುಂಬ ಖುಷಿ, ಇವಾಗ ಹೇಗಿದೆಯಾ ಬ್ಯಾಡ್ ಬಾಯ್ ಅದೇ ರೀತಿ ಇರು ಬ್ಯಾಡ್ ಬಾಯ್ ಪ್ಲೀಸ್, ಆವಾಗ ತುಂಬ ಖುಷಿಯಾಗಿರ್ತೀವಿ ಎಲ್ಲರೂ ಅಂತ ಅನ್ಬೇಕಾದ್ರೆ, ಆಯಿತು ಪುಟಾಣಿ ನಿನ್ನ ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ಯಾವಾಗಲೂ ನಿನ್ನ ಜೊತೆ ಇರ್ತೀನಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಭುವಿ ಮತ್ತೆ ಹೇಳ್ತಾ ಇರ್ತಾಳೆ, ತುಂಬ ಜನ ತುಂಬ ಥರ ಮಾತಾಡ್ತಾರೆ, ನೀನು ಜೈಲಿಗೆ ಹೋಗಿ ಬಂದಿದ್ದೀಯಂತೆ, ನೀನು ಕೆಟ್ಟವನು ಅಂತ ಎಲ್ಲ ಮಾತಾಡ್ತಿದ್ರು ಬ್ಯಾಡ್ ಬಾಯ್, ಆದರೆ ನೀನು ತಲೆ ಕೆಡಿಸ್ಕೋಬೇಡ, ನೀನು ಒಳ್ಳೆಯವನಂತ ನಮಗೆ ಚೆನ್ನಾಗಿ ಗೊತ್ತು. ಈಗ ಫ್ರೀಡಮ್ ಫೈಟರ್ಸ್ ಎಲ್ಲರೂ ಸಹ ದೇಶಕ್ಕಾಗಿ ಹೋರಾಡ್ಬಿಟ್ಟು ಜೈಲಿಗೆ ಹೋದರು, ಅವ್ರನ್ನೆಲ್ಲ ಕೆಟ್ಟವ್ರಂತ ಅನ್ನೋಕ್ಕಾಗುತ್ತಾ? ಇಲ್ಲ ತಾನೇ. ಹಾಗೆ ನೀನು ಈ ಊರಿಗೋಸ್ಕರ ಹೋರಾಡ್ತಾ ಇದೀಯಾ, ನೀನೊಂಥರ ಫೈಟರ್ ಮ್ಯಾನ್ ಇದ್ದಂಗೆ, ನೀನು ಜೈಲಿಗೆ ಹೋಗಿ ಬಂದಿದ್ದೀಯಾ ಅಂತ ಬೇಜಾರು ಮಾಡ್ಕೋಬೇಡ, ನಾನು ಯಾವತ್ತು ನಿನಗೆ ಬೇಜಾರಾಗೋ ರೀತಿ ಮಾತಾಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ತನ್ನ ಮಗಳು ಮಾತನ್ನ ಕೇಳ್ಕೊಂಡು ಹಾಗೆ ಸುಮ್ಮನೆ ಕೂತ್ಕೊಬಿಡ್ತಾನೆ. ಹಾಗೆ ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ತುಂಬ ಖುಷಿಯಿಂದ ಕೂತಿದ್ದಾಗ ಹರಿಶ್ಚಂದ್ರ ಹಣ್ಣು ತಿಂತಾ ಇರ್ತಾನೆ. ಅಷ್ಟೊತ್ತಿಗೆ ಈ ಕಡೆ ಪಾರ್ವತಿ ಹೇಳ್ತಾ ಇರ್ತಾಳೆ, ಪಂಕು ಇನ್ನೊಂದು ಹಣ್ಣು ಕೊಡು, ಏನು ಒಂದೇ ಒಂದು ಹಣ್ಣು ಕೊಟ್ಟಿದೀಯಾ ಅಂತ ಅಂದಾಗ, ಬೇಡಮ್ಮ ಇದೇ ಜಾಸ್ತಿ ಆಯಿತು ಅಂತ ಅಂದಾಗ, ನಮ್ಮ ಜಿಲ್ಲೆನೇ ಕಾಯೋನು ನೀನು, ಅಂಥದ್ರಲ್ಲಿ ಹಣ್ಣನ್ನ ಜಾಸ್ತಿ ತಿನ್ಬೇಕು ಕಣಪ್ಪ, ಏನಾಗಲ್ಲ ಇನ್ನೊಂದು ತಿನ್ನು ಅಂತ ಅನ್ಬೇಕಾದ್ರೆ ಪಂಕು ಹಣ್ಣು ಕೊಡ್ತಾಳೆ, thanks ಅಂತ ಹೇಳ್ತಾ ಇರಬೇಕಾದ್ರೆ ಚಂದ್ರ ಹೇಳ್ತಾ ಇರ್ತಾನೆ, ಇಲ್ಲಿವರೆಗೂ ನನ್ನನ್ನು ನೀನು ಊಟ ಮಾಡ್ದೋ ತಿಂದೋ ಅಂತ ಕೇಳೋರು ಯಾರೂ ಇರಲಿಲ್ಲ, ಊಟಿಲಂತೂ ಹೇಗೋ ನನ್ನ ಲೈಫ್ನ ಲೀಡ್ ಮಾಡ್ಕೋತಿದ್ದೆ, ಮನೆ ಬಿಟ್ಟರೆ ಪೊಲೀಸ್ ಸ್ಟೇಷನ್ನು, ಪೊಲೀಸ್ ಸ್ಟೇಷನ್ ಬಿಟ್ಟರೆ ಮನೆ, ಹೇಗೋ ಜೀವನ ಮಾಡ್ತಾ ಇದ್ದೆ. ಆದರೆ ನಿಮ್ಮ ಮನೆಗೆ ಬಂದಮೇಲೆ ನಿಮ್ಮ ಪ್ರೀತಿ ವಾತ್ಸಲ್ಯ ವಿಶ್ವಾಸ ಎಲ್ಲ ನೋಡಿದ ಮೇಲೆ ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ಬೇಕಾದ್ರೆ ಮನೆಯವರೆಲ್ಲ ಸಹ ತುಂಬ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಮತ್ತೆ ಹರಿಶ್ಚಂದ್ರ ಹೇಳ್ತಾ ಇರ್ತಾನೆ, ಇದೆಲ್ಲ ನನಗೆ ಫ್ರೆಶಸ್ ಮೆಮೊರಿ ಥರ, ನಾನು ಅವಾಗವಾಗ ಇದನ್ನೆಲ್ಲ ಸೇವ್ ಮಾಡಿಕೊಂಡು ಮೆಲ್ಕಾಕ್ತಾ ಇರ್ತೀನಿ ಅಂತ ಅನ್ಬೇಕಾದ್ರೆ ನೀವು ಅಷ್ಟಕ್ಕೆಲ್ಲ ಏನಕ್ಕೆ ಬೇಜಾರು ಮಾಡ್ಕೋತೀರಾ, ನೀವು ನಮ್ಮ ಮನೆಯವ್ರ ಥರ. ಯಾಕೆ ಅಂತ ಅಂದರೆ ನಮ್ಮ ಗೌರವ ನೀವು ಒಂದೇ ಕೋಚಿಂಗ್ ಸೆಂಟರಲ್ಲಂತೆ ಓದಿದ್ದು, ಅವಾಗ ನಮ್ಮ ಗೌರವ ಪ್ರೆಗ್ನೆಂಟ್ ಆಗಿದ್ಲು, ಅವಾಗ ನೀವು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಅಂತ ಅಂದಮೇಲೆ ನಿಮ್ಮನ್ನು ನಾವು ನೋಡ್ಕೋಬೇಕು, ಇದು ನಮ್ಮ ಕರ್ತವ್ಯ ಅಂತ ಸುನಂದ ಹೇಳ್ತಾ ಇರ್ತಾಳೆ. ಹೌದಮ್ಮಿ, ನೀನು ಹೇಳ್ತಾ ಇರೋದು ಕರೆಕ್ಟಾಗಿದೆ, ಏಕೆಂದರೆ ನೀನು ನನಗೆ ಮಗನ ಥರನೇ ಅಂದಮೇಲೆ ನಾವು ಚೆನ್ನಾಗಿ ನೋಡ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ ಅಂತ ಅಂದಾಗ ಹರಿಶ್ಚಂದ್ರ ತುಂಬ ಎಮೋಷನಲ್ ಆಗಿ ಈ ಕಡೆ ಪಾರ್ವತಿ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಮತ್ತೆ ಪಾರ್ವತಿ ಹೇಳ್ತಾ ಇರ್ತಾಳೆ, ಒಬ್ರಿಗೊಬ್ರಿಗೆ ಸಂಬಂಧಕ್ಕೆ ಬೆಲೆನ ಕೊಡಬೇಕು, ಆವಾಗಲೇ ಇದೇನಪ್ಪ ಅದಕ್ಕೊಂದು ಅರ್ಥ ಸಿಗೋದು, ನಿನ್ನನ್ನು ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಂತ ಹೇಳ್ಬೇಕಾದ್ರೆ ತುಂಬ ಎಮೋಷನಲ್ ಆಗಿ ಯೋಚನೆ ಮಾಡ್ತಾ ಇರ್ತಾನೆ. ಹೌದಮ್ಮ, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟು ನೀವು ಹೇಳ್ತಿರೋದು ಕರೆಕ್ಟು, ಆದರೆ ಕೆಲವರಿಗೆ ಇದೆಲ್ಲ ಅರ್ಥ ಆಗಲ್ಲ ಬಿಡಿ ಅಂತ ತುಂಬ ಎಮೋಷನಲ್ ಆಗಿ ತನ್ನ ಹೆಂಡತಿ ಮಾಲಿನ ನೆನ್ಕೊಂಡು ಬೇಜಾರಾಗಿ ಕೂತ್ಕೊಬಿಡ್ತಾನೆ. ಹಾಗೆ ಗೌರಿ ಹರಿಶ್ಚಂದ್ರ ಮುಖ ನೋಡಿಕೊಂಡು ಹರಿ ಅಂತ ಅನ್ಬೇಕಾದ್ರೆ ಏನಿಲ್ಲ ಬಿಡು ಗೌರಿ, ಸುಮ್ಮನೆ ಸ್ವಲ್ಪ ಎಮೋಷನಲ್ ಆದೆ ಅಂತ ಹೇಳ್ತಾ ಇರ್ತಾನೆ. ಸರಿ ಅದೆಲ್ಲ ಬೇಡ, ಇವಾಗ ನೀವೆಲ್ಲ ಉಳ್ಕೊಂಡಿದ್ದೀರ ಹೇಳಿ ಅಂತ ಈ ಕಡೆ ಶಂಕರ ಕೇಳ್ತಿರ್ಬೇಕಾದ್ರೆ ಇದೇ ಅಲ್ಲ ನಮಗೆ ಗೌರ್ಮೆಂಟ್ ಕ್ವಾರ್ಟರ್ಸು, ಅಲ್ಲೇ ಉಳ್ಕೋತೀನಿ ಅಂತ ಅಂದಾಗ ಅಲ್ಲೆಲ್ಲ ಇರಬೇಡಿ, ನೀವು ನಮ್ಮ ಜೊತೆ ನಮ್ಮ ಮನೇಲೇ ಇರಿ ಅಂತ ಶಂಕರ ಹೇಳ್ತಿರ್ಬೇಕಾದ್ರೆ ಎಲ್ಲರಿಗೂ ತುಂಬ ಖುಷಿ ಆಗ್ತಿರುತ್ತೆ. ಆಗ ಹರಿಶ್ಚಂದ್ರ ಇಲ್ಲ ಇಲ್ಲ ಅದೆಲ್ಲ ಆಗಲ್ಲ, ನಮ್ಮಂಥ ನಿಯತ್ತಾಗಿ ಕೆಲಸ ಮಾಡೋ ಪೊಲೀಸ್ನವ್ರನ್ನ ಅವಾಗವಾಗ ಎಲ್ಲಿ ಬೇಕಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ, ಅದೆಲ್ಲ ನನಗೆ ಅಭ್ಯಾಸ ಆಗಿದೆ, ನೀವು ತಲೆ ಕೆಡಿಸ್ಕೋಬೇಡಿ, ನನಗೆ ಅಲ್ಲೇ ಇದ್ದರೆ ತುಂಬ ನೆಮ್ಮದಿ ಇರುತ್ತೆ ಅಂತ ಅನ್ಬೇಕಾದ್ರೆ ಈ ಕಡೆ ಗೌರಿ ಹೇಳ್ತಿರ್ತಾಳೆ, ಯಾಕೆ ಈ ರೀತಿ ಅಂತಿದ್ಯಾ, ಎಲ್ಲರೂ ಸಹ ಖುಷಿಯಿಂದ ಕರಿತಿದಾರಲ್ವಾ, ಇಲ್ಲೇ ಇರ್ಬೋದಲ್ವಾ ಹರಿ, ಯಾಕೆ ಈ ಥರ ಹಠ ಮಾಡ್ತಿದ್ಯಾ ಅಂತ ಕೇಳ್ತಾ ಇರ್ತಾಳೆ. ಮತ್ತೆ ಗೌರಿ ಹೇಳ್ತಾ ಇರ್ತಾಳೆ, ನನಗೆ ಅದೆಲ್ಲ ಗೊತ್ತಿಲ್ಲ, ಮನೆಯವರೆಲ್ಲರೂ ಸಹ ಇರಬೇಕು ಅಂತ ಹೇಳ್ತಿದ್ದಾರೆ ಅಂತ ಅಂದಮೇಲೆ ನೀವು ಇಲ್ಲೇ ಇರಬೇಕು ಹರಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರ್ವತಿನೂ ಸಹ ಇಷ್ಟು ದೊಡ್ಡ ಮನೇಲಿ ನೀನೊಬ್ಬ ಇದ್ರೆ ನಮಗೇನು ಭಾರ ಆಗಲ್ಲ, ನೀನು ಇಲ್ಲೇ ಇರಪ್ಪ ಅಂತ ಅನ್ಬೇಕಾದ್ರೆ ಮ ಪ್ರತಿಯೊಬ್ಬರು ಸಹ ನೀವು ಇಲ್ಲೇ ಇರಿ ಸರ್, ಇಲ್ಲೇ ಇರಿ ಅಂತ ಹೇಳ್ತಾ ಇದ್ರೆ ಶಂಕರ ಬ್ರದರ್ ಅಂತ ಮಾತ್ರ ಅಂತೀರಾ, ನೀವು ಮನಸ್ಸಿಂದ ನನ್ನನ್ನು ಬ್ರದರ್ ಅಂತ ಅಂದ್ಕೊಂಡ್ರೆ ನೀವು ಇಲ್ಲೇ ಇರ್ತೀರಾ ನೋಡಿ ಅಂತ ಅಂದಾಗ ಸರಿನಪ್ಪ ಆಯಿತು, ನೀವೆಲ್ಲ ಖುಷಿಯಾಗಿರ್ತೀನಿ ಅಂತ ಅಂದರೆ ಖಂಡಿತ ನಾನು ಇಲ್ಲೇ ಇರ್ತೀನಿ, ನೀವೇ ಆಗಿ ನನ್ನನ್ನು ಕತ್ತಿಡ್ದು ಆಚೆ ದಬ್ಬೋವರೆಗೂ ಇಲ್ಲೇ ಇರ್ತೀನಿ ಅಂತ ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಹರಿಶ್ಚಂದ್ರ ಮೊಬೈಲ್ಗೊಂದು ಮೆಸೇಜ್ ಬರುತ್ತೆ. ಸಡನ್ನಾಗಿ ಎದ್ದು ನಿಂತ್ಕೊಂಡು ಶಾಕಾಗಿ ನೋಡ್ತಿರ್ಬೇಕಾದ್ರೆ ಏನಾಯಿತು ಬ್ರದರ್ ಅಂತ ಈ ಕಡೆ ಶಂಕರ ಕೇಳ್ತಿರ್ಬೇಕಾದ್ರೆ ಗೌರಿನೂ ಏನಾಯಿತು ಹರಿ ಅಂತ ಕೇಳ್ತಾ ಇರ್ತಾಳೆ. ಏನು ಗೊತ್ತಾ, ನಿಯತ್ತಾಗಿ ಕೆಲಸ ಮಾಡೋರಿಗೆ ಇದೆಲ್ಲ ಇದ್ದಿದ್ದೆ ಅಂತ ಅಂದಾಗ ಏನಾಯಿತು ಅಂತ ಅನ್ಬೇಕಾದ್ರೆ ಸದ್ಯದಲ್ಲೇ ಗೌರಿಗೆ ಟ್ರಾನ್ಸ್ಫರ್ ಆಗೋ ಚಾನ್ಸಸ್ ಇದೆ ಅಂತ ಅಂದಾಗ ಎಲ್ಲರೂ ಶಾಕಾಗಿ ಹರಿಶ್ಚಂದ್ರ ಮಾತನ್ನ ಕೇಳ್ಕೊಂಡು ನಿಂತ್ಕೊಬಿಡ್ತಾರೆ. ಹಾಗೆ ಇನ್ನೊಂದು ಕಡೆ ಮನೇಲಿ ಗಂಗಾ ಕಾಫಿ ಕುಡ್ಕೊಂಡು ನಿಂತಿರ್ಬೇಕಾದ್ರೆ ಅಲ್ಲಿ ರುದ್ರ ಮತ್ತು ಶಿವರುದ್ರಪ್ಪ ಇಬ್ಬರು ಬರ್ತಾರೆ. ಏನು ಗೊತ್ತಾ ಲಾಯರಿ ಮೇಡಮರೇ, ನಂಗೊಂದು ಅನುಮಾನ ಬಂದಿದೆ, ನೀವೇ ಅದನ್ನು ಏನು ಅಂತ ಬಗೆಹರಿಸ್ಬೇಕು ಅಂತ ಅನ್ಬೇಕಾದ್ರೆ ಹೌದು ನೀನೇನೋ ಟಾರ್ಗೆಟ್ ಮಾಡಿದೆ, ಗೌರಿನ ನಾವು ಈ ಥರ ಮಾಡಬೇಕು ಅಂತಲೂ ಪ್ಲ್ಯಾನ್ ಮಾಡಿದೆ, ಆದರೆ ಅಂತ ಅನ್ಬೇಕಾದ್ರೆ ಏನಾದರೆ ಆದರೆ ಏನು ಇವಾಗ ನಿಮ್ಮ ಡೌಟ್ ಏನು ಅಂತ ಗಂಗಾ ಕೇಳ್ತಿರ್ಬೇಕಾದ್ರೆ ಅಲ್ಲ ಗೌರಿನಂತೂ ಟ್ರಾನ್ಸ್ಫರ್ ಮಾಡಿಸ್ಬೇಕಂತ ಡಿಸೈಡ್ ಮಾಡಿ ಟ್ರಾನ್ಸ್ಫರ್ ಮಾಡಿಸ್ತಿದ್ದೀವಿ, ಆದರೆ ಅವ್ರ ಜಾಗಕ್ಕೆ ಬೇರೆ ಯಾರು ಬರ್ಬೋದು, ಬರೋರು ಬರ್ತಾರೆ, ನಮಗೆ ಕೈ ಮಿಲಕ್ಸೋರಂಥವ್ರು ಬೇಕು, ಕೈ ಕುಲ್ಕೋಂಥವ್ರು ಬೇಕಲ್ವ, ಅಂಥವ್ರನ್ನ ಯಾರನ್ನಾದರೂ ಕರೆಸ್ಬೇಕು, ಹೆಂಗಿದ್ರೂ ಖರ್ಚಾಗ್ತಿದೆ ಅಂಥವ್ರನ್ನ ಯಾರು ಕರೆಸೋದು ಅಂತ ಅನ್ಬೇಕಾದ್ರೆ ಅದಕ್ಕೂ ನನ್ನ ಹತ್ರ ಒಂದು ಐಡಿಯಾ ಇದೆ, ಹಾಗೆ ಒಂದು ಹೆಸರು ಇದೆ. ಅವಳನ್ನ ಕರ್ಸಿದ್ರೆ ನಮ್ಮ ಕೆಲಸ ಆಗುತ್ತೆ ಇಲ್ವೋ ನನಗಂತೂ ಗೊತ್ತಿಲ್ಲ, ಆದರೆ ಗೌರಿ ಸ್ವಾಭಿಮಾನಕ್ಕಂತೂ ಕೂತ್ ಬಿದ್ದೇ ಬೀಳುತ್ತೆ ಅಂತ ಅನ್ಬೇಕಾದ್ರೆ ಇವರಿಬ್ರಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಅವಳು ದರ್ಪ ದೌಲತ್ತಿಗೂ ಕೂತ್ ಬೀಳುತ್ತೆ ಅಂತ ಅನ್ಬೇಕಾದ್ರೆ ಶಿವರುದ್ರಪ್ಪ ನಗಾಡ್ತಾ ಇರ್ತಾನೆ, ಹೌದು ನಮಗೂ ತಾನೇ ಅದೇ ಬೇಕು, ಅವಳ ಕೆಲಸ ಹೋಗ್ಬೇಕು, ಹಾಗೆ ದರ್ಪ ದೌಲತ್ತು ಎಲ್ಲ ಸಹ ಕೆಳಗಡೆ ಬೀಳಬೇಕು ಅಂಥದ್ದು ಹೆಸರು ನೀನು ಹೇಳಿರ್ತೀಯ ಅಂತ ನನಗೆ ಗೊತ್ತು, ಹಾಗಾದರೆ ಅವ್ರು ಯಾರು ಹೇಳು ಗಂಗವ್ವ ಅಂತ ಕೇಳ್ತಾ ಇರ್ತಾನೆ. ಅವಳು ಇವಾಗ ರಾಜಸ್ಥಾನದಲ್ಲಿದ್ದಾಳೆ, ಅವಳ ಹೆಸರು ಮಾಲಿನಿ ಅಂತ ಅಂದಾಗ ಇವರಿಗಂತೂ ತುಂಬ ಖುಷಿ ಆಗ್ತಿರುತ್ತೆ. ಇನ್ನೊಂದು ಕಡೆ ಹರಿಶ್ಚಂದ್ರ ಹೇಳ್ತಾ ಇರ್ತಾನೆ, ನಿನಗೆ ಟ್ರಾನ್ಸ್ಫರ್ ಆಗೋದಂತೂ ಗ್ಯಾರಂಟಿ, ಯಾಕೆಂತಂದರೆ ನಿನ್ನ ಫೈಲು ಡೆಲ್ಲಿಯಿಂದ ಮೂವ್ ಆಗ್ತಿದೆ ಅಂತ ನನಗೆ ಮೆಸೇಜ್ ಬಂದಿದೆ ಅಂತ ಅಂದಾಗ ಮನೆಯವರೆಲ್ಲರಿಗೂ ತುಂಬ ಬೇಜಾರಾಗ್ತಾ ಇರುತ್ತೆ. ಆಗ ಗೌರಿ ಹೇಳ್ತಾ ಇರ್ತಾಳೆ, it's okay, ಏನು ಪರವಾಗಿಲ್ಲ, ಟ್ರಾನ್ಸ್ಫರ್ ಆಗೋದೆಲ್ಲ ನನಗೆ ಅಭ್ಯಾಸ ಆಗಿದೆ, ಈ ಗೌರ್ಮೆಂಟ್ ಸರ್ಕಾರಿ ಕೆಲಸ ಅಂತ ಅಂದಮೇಲೆ ಇದೆಲ್ಲ ಕಾಮನ್ ಅಲ್ವಾ, ಬಿಟ್ಬಿಡು ಅಂತ ಹೇಳ್ತಾ ಇರ್ತಾಳೆ. ಆಗ ಸುನಂದ ಮತ್ತು ಪಾರ್ವತಿ ಹೇಳ್ತಾ ಇರ್ತಾರೆ, ಏನು ಗೌರವ, ಟ್ರಾನ್ಸ್ಫರ್ ಆದರೆ ನೀನು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತೀಯಾ ಅಂತ ಅಂದಾಗ, ಹೋಗ್ಲೇಬೇಕಲ್ವ ಅಕ್ಕ, ಏನೂ ಮಾಡೋಂಗಿಲ್ಲ, ನಾನು ಈಗಲೇನು ಹೋಗಲ್ವಲ್ಲ, ಡೆಲ್ಲಿಯಿಂದ ಫೈಲ್ ಮೂವ್ ಆಗಿದೆ ಅಷ್ಟೇ, ಬಂದಮೇಲೆ ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ ಅಂತ ಅಂದಾಗ ಎಲ್ಲರೂ ಬೇಜಾರು ಮಾಡ್ಕೊಂಡು ಗೌರಿ ಮುಖ ನೋಡ್ತಾ ಇದ್ರೆ ಶಂಕರ ಮಾತ್ರ ತುಂಬ ಬೇಜಾರು ಮಾಡ್ಕೊಂಡು ತನ್ನ ಪಾಡಿಗೆ ತಾನು ರೂಮಿಗೆ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಗಂಗಾ ಹೇಳ್ತಾ ಇರ್ತಾಳೆ, ಅವಳ ಹೆಸರು ಮಾಲಿನಿ ಅಂತ, ಅವಳು ಈ ಗೌರಿಯ friend, U P S coaching ಇಬ್ಬರು ಒಟ್ಟಿಗೆ ಮಾಡಿದ್ದು, ಆದರೆ ಇಬ್ಬರು ಹಾವು ಮುಂಗ್ಸಿ ಥರ ಶತ್ರುವಿನ ಶತ್ರು ನಮಗೆ ಮಿತ್ರ ಅಂತ ನನಗೆ ಅಂತ ಹೇಳ್ತಾರಲ್ವ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಅವಳನ್ನ ನಾವು ಜಸ್ಟ್ ಇಲ್ಲಿಗೆ ಕರೆಸಿದ್ರೆ ಸಾಕು, ಮಿಕ್ಕಿದ್ದು ತಾನು ತಾನಾಗೆ ಆಗುತ್ತೆ ಅಂತ ಅನ್ಬೇಕಾದ್ರೆ ತುಂಬ ಅಂದರೆ ತುಂಬ ಇವರು ಖುಷಿ ಪಡ್ತಾ ಇರ್ತಾರೆ. ಹಾಗೆ ರುದ್ರ ಹೇಳ್ತಾ ಇರ್ತಾನೆ, ಹಾಗಾದರೆ ಬೆಂಕಿ ಕಡ್ಡಿ ಕೊಡೋದು ಅವರ ಅಚ್ಚುಕಟ್ಟಾಗಿ ಗೀರ್ಕೋತಾರೆ ಅಲ್ವಾ ಅಂತ ನಗಾಡ್ತಿರ್ಬೇಕಾದ್ರೆ, ನೀನು ಹೇಳ್ತಾ ಇರೋದೇನೋ ಸರಿ ಇದೆ ಗಂಗವ್ವ, ಈ ಗೌರಿನ ಅಲ್ಲಿ ಕಳ್ಸೋಕ್ಕೆ ಕೋಟಿ ಕೋಟಿ ಖರ್ಚು ಮಾಡ್ತಿದ್ದೀವಿ, ಇನ್ನು ಅವಳನ್ನ ಇಲ್ಲಿ ಕರ್ಸೋಕ್ಕೆ ಇನ್ನೆಷ್ಟು ಕೋಟಿ ಖರ್ಚು ಮಾಡಬೇಕು ಅಂತ ಹೇಳ್ಬೇಕಾದ್ರೆ ಈ ಕಡೆ ರುದ್ರ ಹೇಳ್ತಾ ಇರ್ತಾನೆ, ಅಪ್ಪಯ್ಯ ಎಷ್ಟು ಕೋಟಿ ಆಗಲಿ ಖರ್ಚಾಗಲಿ, ಏಕೆಂದರೆ ಅವರಿಬ್ಬರು ನಮ್ಮನ್ನ ಕೋತಿ ಕೋತಿ ಥರ ಕುಣಿಸಿದ್ದಾರೆ ಅಂದಮೇಲೆ ಅವಳನ್ನ ನಾವು ಸುಮ್ಮನೆ ಬಿಡಬೇಕಾ, ಖಂಡಿತ ಬಿಡಬಾರ್ದು. ನೋಡಿ ಲಾಯರಿ ಮೇಡಮ್, ಎಷ್ಟು ಕೋಟಿ ಆದರೂ ಖರ್ಚಾಗಲಿ, ನೀವು ಆದಷ್ಟು ಬೇಗ ಆ ರಾಜಸ್ಥಾನದ ಕಾಮಾಲಿನ ಕಳಿಸ್ಬೇಕು ಅಂತ ಅನ್ಬೇಕಾದ್ರೆ, ಅಯ್ಯೋ ಅವಳು ಏವ ಮಾಲಿನಿ ಅಂತ ಶಿವರುದ್ರಪ್ಪ ಹೇಳ್ತಿರ್ಬೇಕಾದ್ರೆ, ಅಲ್ಲ ಅವಳ ಹೆಸರು ಮಾಲಿನಿ ಅಂತ ಅಂದಾಗ ಯಾವುದೋ ಒಂದು ಮಾಲಿನೂ ಏನೋ ಒಂದು ಒಟ್ಟಾರೆ ಅವಳನ್ನ ಈ ಹಾಸನ್ಗೆ ಡಿ ಸಿ ಆಗಿ ಮಾಡಲೇಬೇಕು ಅಂತ ರುದ್ರ ಹೇಳ್ತಿರ್ಬೇಕಾದ್ರೆ ಗಂಗನ್ಗಂತೂ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೇನೊಂದು ಕಡೆ ಡಿ ಸಿ ಗೌರಿ ಡ್ಯೂಟಿಗಿಂತ ಹೊರಟು ಹೋಗ್ತಾ ಇರಬೇಕಾದ್ರೆ ಪಂಕು ಕೋಳಿ ಚುರುಮರಿ ಬಂದು ಮುಂದೆ ನಿಂತ್ಕೊಬಿಡ್ತಾರೆ. ಏನಾಯಿತು ಅಂತ ಅನ್ಬೇಕಾದ್ರೆ, ಅದಕ್ಕೆ ನೀವು ಟ್ರಾನ್ಸ್ಫರ್ ಆದರೆ ಹೋಗ್ಲೇ ಬಿಡ್ತೀರಾ ಅಂತ ಕೇಳಬೇಕಾದ್ರೆ, ಎಲ್ಲರೂ ಯಾಕೆ ಇಷ್ಟೊಂಥರ ಬೇಜಾರು ಮಾಡ್ಕೊಂಡು ನಿಂತ್ಕೊಂಡಿದ್ದೀರಾ, ಇನ್ನು ಫೈಲ್ ಮೂವ್ ಆಗಿದೆ ಅಂದಮೇಲೆ ಗುಮ್ ಬಂದಮೇಲೆ ಖಂಡಿತ ನಾನು ಹೋಗಲೇಬೇಕು, ಸರ್ಕಾರಿ ಕೆಲಸ ಅಂತ ಅಂದಮೇಲೆ ಇದೆಲ್ಲ ಇರುತ್ತೆ, ನಿಮಗೂ ಗೊತ್ತಲ್ವ ಅಂತ ಅಂದಾಗ, ಪ್ಲೀಸ್ ಒಂದ್ಸಲ ಯೋಚನೆ ಮಾಡಿ, ನೀವು ಹೋಗಬೇಡಿ, ಅವರು ಆರ್ಡ್ರ್ ಕೊಟ್ಟರು ಸಹ ನೀವು ಹೋಗಲ್ಲ ಅಂತ ಹಠ ಮಾಡಿ ಅಂತ ಅನ್ಬೇಕಾದ್ರೆ, ಏನು ಹೇಳ್ತಿದ್ದೀರಾ, ಅದೆಲ್ಲ ಆಗಲ್ಲ, ನನ್ನಿಂದ ಸಾಧ್ಯ ಇಲ್ಲ ಅಂತ ಅನ್ಬೇಕಾದ್ರೆ, ಒಂದು ಹೆಣ್ಣು ಮನ್ಸು ಮಾಡಿದರೆ ಏನು ತಾನೇ ಮಾಡೋಕ್ಕಾಗಲ್ಲ, ಅದರಲ್ಲಿ ಅಣ್ಣನ ವಿಷಯದಲ್ಲಿ ನಿಮಗೇನಾದರೂ ಗೊತ್ತಿತ್ತಾ, ನಾನು ಬೇಲ್ ಕೊಡ್ತೀನಿ, ಈ ಥರ ವಾದ ಮಾಡ್ತೀನಿ, ಅಣ್ಣನ ಕರ್ಕೊಬರ್ತೀನಿ ಅಂತ ನಿಮಗೆ ನಂಬಿಕೆ ಇರಲಿಲ್ಲ, ಆದರೆ ನೀವು ಹಠ ಮಾಡಿದ್ದಕ್ಕೆ ಇದೆಲ್ಲ ಆಯಿತು ಅಂದಮೇಲೆ ಇದು ಸಹ ಖಂಡಿತ ಆಗುತ್ತೆ, ಪ್ಲೀಸ್ ಮನ್ಸು ಮಾಡಿ ಅಂತ ಮೂವರು ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾರೆ. ಹಾಗೆ ಮತ್ತೆ ಗೌರಿ ಹೇಳ್ತಾ ಇರ್ತಾಳೆ, ನೀವೆಲ್ಲ ಯಾಕೆ ಇಷ್ಟೊಂಥರ ಬೇಜಾರು ಮಾಡ್ಕೊಂಡಿದ್ದೀರಾ, ಆ ವಿಚಾರಣೆ ಬೇರೆ ಇದೇ ಬೇರೆ ಅಂತ ಅಂದಾಗ ನೀವು ಮನ್ಸು ಮಾಡಿದ್ರೆ ಎರಡೂ ಒಂದೇ, ಪ್ಲೀಸ್ ನೀವು ಮನ್ಸು ಮಾಡಿ, ಒಂದೇ ಒಂದು ಸಲ ಅಣ್ಣನ ಬಗ್ಗೆ ಯೋಚನೆ ಮಾಡಿ. ಇಷ್ಟು ವರ್ಷ ಏಳೆಂಟು ವರ್ಷದಲ್ಲಿ ಅವನ ಮನಸ್ಸು ಬರಡು ಭೂಮಿ ಆಗಿತ್ತು, ಇವಾಗ ಭೂಮಿ ಬೇರೆ ತನ್ನ ಮಗಳು ಅಂತ ಗೊತ್ತಾಗಿದೆ. ಇವಾಗ ನೀವು ಮತ್ತೆ ಭೂಮಿ ಇರೋದಕ್ಕೆ ತುಂಬ ಹ್ಯಾಪಿ ಆಗಿದ್ದಾನೆ, ಇಲ್ಲ ಅಂತಂದರೆ ಮತ್ತೆ ಹಳೆ ಶಂಕರನೇ ಆಗ್ತಾನೆ, ನಮ್ಮ ಗತಿ ಅದಕ್ಕೆವಾ ಪ್ಲೀಸ್ ಒಂದೇ ಒಂದು ಸಲ ಯೋಚನೆ ಮಾಡಿ, ನೀವಿಲ್ಲ ಅಂತ ಅಂದರೆ ಅಣ್ಣನ ಲೈಫು ಹಾಳಾಗುತ್ತೆ, ಹಾಗೆ ನಮಗೂ ಸಹ ತುಂಬ ಬೇಜಾರಾಗುತ್ತೆ. ನೀವು ಮತ್ತೆ ವಾಪಸ್ ಬಂದು ನಮಗೆಲ್ಲ ಪ್ರೀತಿ ಕೊಟ್ಟಿದ್ದೀರಾ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಇದನ್ನು ಹೇಗಾದರೂ ಮಾಡಿ ತಪ್ಪಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇರ್ತಾರೆ.
ಹಾಗೆ
ಪಂಕನು ಸಹ ಗೌರಕ್ಕ ಪ್ಲೀಸ್ ಹೋಗಬೇಡಿ, ನೀವಿದ್ದರೆ ಶಂಕರಣ್ಣಗೂ ನೆಮ್ಮದಿ, ನಮಗೂ ಎಲ್ಲರಿಗೂ ಖುಷಿ ಇರುತ್ತೆ ಅಂತ ಎಲ್ಲರೂ ಕೈ ಮುಕ್ಕೊಂಡು ಕೇಳ್ತಾ ಇದ್ರೆ ಗೌರಿ ಏನು ಮಾತಾಡೋಕ್ಕಾಗದೆ ಸೈಲೆಂಟಾಗಿ ನಿಂತ್ಕೊಬಿಡ್ತಾಳೆ. ಹಾಗೆ ಒಂದ್ ಕಡೆ ಶಂಕರ ಹರಿಶ್ಚಂದ್ರನ ಹತ್ರ ತುಂಬ ಬೇಜಾರಾಗಿ ತುಂಬ ಫೀಲಿಂಗಿಂದ ಮಾತಾಡ್ತಾ ಇರ್ತಾನೆ. ನನ್ನ ಜೀವನದಲ್ಲಿ ನಾನು ಯಾರಿಗೂ ಒಬ್ಬರನ್ನ ಅಂದೋನಲ್ಲ, ಹಾಗೆ ಅವರಿಂದ ಕಿತ್ಕೊಂಡು ಇಲ್ಲ, ಏನು ಬೇಕು ಅಂತ ನಾನು ಬಯಸೇ ಇಲ್ಲ, ಆದರೆ ನನ್ನನ್ನು ಇಷ್ಟಪಡೋರು ನನಗೆ ಬೇಕಾದನ್ನು ನಾನು ಪಡ್ಕೊಂಡ್ರೆ ಆ ದೇವರು ಅದನ್ನು ಸಹ ಕಿತ್ಕೋತಾನೆ, ಎಲ್ಲ ನನಗೆ ಆಗುತ್ತಲ್ಲ ಬ್ರದರ್ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾನೆ. ಹಾಗೆ ನನ್ನ ಮಗಳು ಇತ್ತೀಚೆಗೆ ಸಿಕ್ಕಿದ್ಲು, ಅವಳ ಜೊತೆ ನಾನು ಖುಷಿಯಾಗಿರ್ಬೋದು ಅಂತ ಅಂದ್ಕೊಂಡ್ರೆ ಇವಾಗ ಅವಳನ್ನು ಕರ್ಕೊಂಡು ಹೋಗ್ತಾ ಇದ್ದಾಳೆ ಅಂತ ಹೇಳ್ಬೇಕಾದ್ರೆ ಸಮಾಧಾನ ಮಾಡ್ಕೊಳ್ಳಿ ಬ್ರದರ್, ನಿಮ್ಮ ನೋವೇನು ಅನ್ನೋದು ನನಗೆ ಅರ್ಥ ಆಗ್ತಿದೆ, ಹಾಗೆ ನಿಮ್ಮ ಮನಸ್ಸಿನಲ್ಲಿ ದೊಡ್ಡ ಯುದ್ಧನೇ ನಡೀತಿದೆ ಅಂತ ನನಗೆ ಕ್ಲಿಯರಾಗಿ ಕಾಣಿಸ್ತಿದೆ ಅಂತ ಹರಿಶ್ಚಂದ್ರ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ಅಪ್ಪನಿಂದ ಮಗಳು ದೂರ ಆದಾಗ ಎಷ್ಟು ಸಂಕಟ ಆಗುತ್ತೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನನಗೂ ಸಹ ಆ ನೋವು ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಅಂದಾಗ ಈ ಕಡೆ ಶಂಕರನಿಗೆ ಶಾಕ್ ಆಗ್ತಾ ಇರುತ್ತೆ. ಏನು ಬ್ರದರ್ ಈ ರೀತಿ ಹೇಳ್ತಾ ಇದ್ದೀರಾ, ನಿಮಗೆ ಮಗಳಿದ್ದಾಳ ಅಂತ ಕೇಳಬೇಕಾದ್ರೆ ನನಗೂ ಒಬ್ಳು ಪುಟ್ಟು ರಾಜ್ಕುಮಾರಿ ಇದ್ದಾಳೆ, ನನಗೂ ಮದುವೆ ಆಗಿದೆ, ಈಗ ನಾನು ಅವಳನ್ನ ಬಿಟ್ಟು ದೂರ ಇದ್ದೀನಿ, ಇನ್ನು ಜೀವನ ಪೂರ್ತಿ ನರಳ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ರುದ್ರ ಗಂಗನಿಗೆ ಹೇಳ್ತಾ ಇರ್ತಾನೆ, ಅಲ್ಲ ಮೇಡಮ್ ಇವನೇನು ಸಿ ಎಮ್ಮ ಪಿ ಎಮ್ಮ ಹುಲಿನ ಸಿಂಹನ ಇಷ್ಟ ತಕ ಬರಬೇಕಾ, ನನಗೂ ಕಾದು ಕಾದು ಸಾಕಾಗೋಯ್ತು ಅಂತ ಅನ್ಬೇಕಾದ್ರೆ ಇದು ಕಾನ್ಫಿಡೆನ್ಷಿಯಲ್ ವಿಷಯ, ಆ ರೀತಿ ಎಲ್ಲ ಎಲ್ಲರಿಗೂ ಬಿಟ್ಕೊಡೋಕ್ಕಾಗಲ್ಲ, ಅವರು ಬ್ರೋಕರು, ಈ ಸಿ ಎಮ್ಮು ಪಿ ಎಮ್ಮು ಇವ್ರನ್ನೆಲ್ಲ ಟ್ರಾನ್ಸ್ಫರ್ ಮಾಡೋಕ್ಕೆ ಅಂತೆಲ್ಲ ಒಬ್ಬರು ಬ್ರೋಕರ್ ಇರ್ತಾರಲ್ವ, ಅವರು ಸುಮ್ಮ ಸುಮ್ಮನೆ ಬರೋಕ್ಕಲ್ಲ, ಬಂದರೆ ಅವರು ಸಿಗಾಕೋಬಿಡ್ತಾರೆ, ಯಾರು ಇಲ್ದಿದ್ದಾಗ ನೋಡಿಕೊಂಡು ಅವರು ಬರ್ತಾರೆ, ಸ್ವಲ್ಪ ವೆಯ್ಟ್ ಮಾಡಬೇಕು ಅಂತ ಬೈತಾ ಇರ್ತಾಳೆ. ಈಗ ಶಿವರುದ್ರಪ್ಪ ನೀನು ಹೇಳ್ತಿರೋದು ಕರೆಕ್ಟಾಗಿದೆ ಗಂಗಾ, ಏನು ಮಾಡೋಂಗಿಲ್ಲ, ನಮ್ಮ ಕೆಲಸ ಆಗಬೇಕು ಅಂತಂದರೆ ನಾವು ಕಾಯಲೇಬೇಕು ಅಂತ ಅಂದಾಗ ಏನಪ್ಪಯ್ಯ ನೀನು ಇದೇ ರೀತಿ ಮಾತಾಡ್ತಿದ್ಯಲ್ಲ, ಹಂಗಂತ ಎಷ್ಟವರೆಗೂ ಕಾಯಲಿ ಅಂತ ಅನ್ಬೇಕಾದ್ರೆ ತಾಳಿದವನು ಬಾಳಿಯಾನು ಅಂತ ಗಾದನೆ ಇಲ್ವೇನ್ಲ, ನೀನು ಇವಾಗಲೇ ತಾಳ್ಮೆ ಕಳ್ಕೊಂಡ್ರೆ ಮುಂದೆ ರಾಜಕೀಯನ ಯಾವ ರೀತಿ ನಡೆಸ್ತೀಯಾ, ಸುಮ್ಮನೆ ಕೂತ್ಕೊಳ್ಳ ಅಂತ ಬೈತಾ ಇರ್ತಾನೆ. ಹಾಗೆ ಗಂಗಾ ಹೇಳ್ತಾ ಇರ್ತಾಳೆ, ಅಲ್ಲ ರುದ್ರ ಅವರೇ ಅವ್ರ ಫೋನ್ ನಂಬರ್ ಸಿಕ್ಕಿದ್ದೆ ಹೆಚ್ಚು ಅಂದಮೇಲೆ ಸಿಕ್ಕಿದೆಯಲ್ಲ ಖುಷಿ ಪಡಿ, ಏನಕ್ಕೆ ಈ ರೀತಿ ಆಡ್ತಿದ್ದೀರಾ ಅಂತ ಅಂದಾಗ ಸರಿ ಲಾಯರ್ ಮೇಡಮ್ ಅವರೇ ನಾನು ಸುಮ್ಮನೆ ಇರ್ತೀನಿ, ನಾನು ಇವಾಗ ಹೋಗಿ ಮಲಗಿರ್ತೀನಿ, ಆ ವಯ್ಯ ಬಂದಮೇಲೆ ಎದ್ದಾಳ್ಸಿ ಅಂತ ಹೇಳ್ತಾ ಇರ್ತಾನೆ.
ಸರಿ.
ಅಷ್ಟೊತ್ತಿಗೆ ಡೋರ್ ಕಾಲಿಂಗ್ ಬೆಲೆ ಸೌಂಡ್ ಆದ ತಕ್ಷಣ ಹೋಗು ನೋಡು ಅಂತ ಅಂದಾಗ ನೋಡಿದಾಗ ಬ್ರೋಕರ್ ಬಂದಿರ್ತಾನೆ. ಅವನು ಬರ್ತಾನೆ, ಮಾತಾಡ್ತಾ ಬಂದಿರ್ತಾನೆ. ಏನು ನೀವು ಹತ್ತು ಕೋಟಿ ಕೊಡ್ತೀರಾ, ಹತ್ತು ಕೋಟಿ ಎಲ್ಲ ಟ್ರಾನ್ಸ್ಫರ್ಗೆ ಆಗಲ್ಲ, ಇಪ್ಪತ್ತು ಕೋಟಿ ಕೊಡ್ತಿದ್ರೆ ಫೋನ್ ಮಾಡಿ, ಇಲ್ಲಾಂದ್ರೆ ನನಗೆ ಮಾಡಬೇಡಿ ಅಂತ ಅಂದಾಗ ಏನಪ್ಪ ಇವನು ಈ ರೀತಿ ಮಾತಾಡ್ತಿದ್ದಾನೆ, ನಮ್ಮ ಮುಂದೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ಕೂತಿದ್ದಾನಲ್ಲ ಅಂತ ಟೀಸ್ ಮಾಡ್ತಾ ಇರ್ತಾನೆ.
ಅಷ್ಟೊತ್ತಿಗೆ ಏನಾದರೂ ಕಾಫಿ ಟೀ ಕುಡಿತೀರಾ ಅಂತ ಗಂಗಾ ಕೇಳಬೇಕಾದ್ರೆ ನನಗದೆಲ್ಲ ಬೇಡ, ಫಸ್ಟು ಏನು ಮಾತಾಡಬೇಕು ಹೇಳಿ, ಐದು ನಿಮಿಷ ಟೈಮ್ ಕೊಡ್ತೀನಿ, ಡೀಲ್ ಮಾಡಿಕೊಡಿ, ನಾನು ಹೋಗಬೇಕು ಅಂತ ಅನ್ಬೇಕಾದ್ರೆ ನನಗೆ ಎರಡು ಕೆಲಸ ಆಗಬೇಕು. ಒಂದು ರಾಜಸ್ಥಾನದಲ್ಲಿರೋ ಮಾಲಿನಿ ಮೇಡಮ್ ಇಲ್ಲಿ ಡಿ ಸಿ ಆಗಿ ಬರಬೇಕು, ಹಾಗೆ ಇಲ್ಲಿರೋ ಗೌರಿ ನೀರನ್ನೆಲ್ಲ ಏನೂ ಇಲ್ಲದ ಕಡೆ ಹೋಗಬೇಕು, ಅಂದರೆ ಜಮ್ಮು ಕಾಶ್ಮೀರ ಹೈದರ್ಲ್ಯಾಂಡ್ ಆ ಕಡೆ ಸೈಡು ನೀವು ಹಾಕಬೇಕು ಅಂತ ಅಂದಾಗ ಈ ಕೆಲಸ ಸ್ವಲ್ಪ ಕಷ್ಟ ಆಗುತ್ತೆ, ಹತ್ತು ಕೋಟಿ ಕೊಟ್ಟರೆ ಮಾಡ್ತೀನಿ ಅಂತ ಅಂದಾಗ ಶಾಕಾಗಿ ಕೂತ್ಕೊಬಿಡ್ತಾರೆ. ರುದ್ರ ಏನೋ ಹತ್ತು ಕೋಟಿ ಕೊಡಬೇಕಾ ನಿಮಗೆ ಅಂತ ಅಂದಾಗ ಕೊಟ್ಟರೆ ಮಾಡ್ಕೊಡ್ತೀನಿ, ಇಲ್ಲಾಂದರೆ ಹೋಗ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಇಲ್ಲ ಇಲ್ಲ ಹೋಗಬೇಡಿ, ನಿಮಗೆ ಹತ್ತು ಕೋಟಿ ತಾನೇ ನಾನು ಕೊಡ್ತೀನಿ ಅಂತ ಅಂದ್ಬಿಟ್ಟು ಶಿವರುದ್ರಪ್ಪ ದುಡ್ಡು ಕೊಡೋಕೆ ಹೋಗ್ತಾ ಇರ್ತಾನೆ. ಹಾಗೆ ಒಂದು ಕಡೆ ಶಂಕರ ಹರಿಶ್ಚಂದ್ರನ ಊಟಿಗೆ ಹೋದಾಗ ನಾನು ಕೋಪಕ್ಕೆ ಬಲಿಯಾದೆ ಅಂತ ಹೇಳಿದ್ರಲ್ಲ, ಅದು ಇದೇ ವಿಷಯಕ್ಕೆ ಅಂತ ಅಂದಾಗ ಹೌದು ಬ್ರದರ್ ಇದೇ ವಿಷಯಕ್ಕೆ, ಆದರೆ ನನ್ನ ಕೋಪದಿಂದ ಅಲ್ಲ ಅವಳ ಕೋಪದಿಂದ ಹೇಳ್ಬೇಕಾದ್ರೆ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ ಶಂಕರ ಈ ಕಡೆ. ಅವಾಗ ಹರಿಶ್ಚಂದ್ರ ಹೇಳ್ತಾ ಇರ್ತಾನೆ, ತುಂಬ ಪ್ರೀತಿ ಮಾಡಿದೆ ಅವಳನ್ನ, ತುಂಬ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡೆ, ಆದರೆ ತುಂಬ ಕೋಪದಿಂದ ನಾವು ಡೈವರ್ಸ್ ಆಯಿತು, ಅವಳೇ ನಾ ಡೈವರ್ಸ್ ಕೊಟ್ಟು ಸಂಬಂಧನ ಕಳ್ಕೊಂಡು ಹೋದ್ಲು, ಆದರೆ ನಾನು ಮಾತ್ರ ಎಲ್ಲನೂ ಸಹ ಕಳ್ಕೊಂಡೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ನನ್ನ ಪುಟ್ಟ ಮಗಳನ್ನ ನಾನು ಬಿಟ್ಬಿಟ್ಟು ಬಂದೆ, ಈಗ ಅವಳನ್ನ ನೋಡಬೇಕು ಅಂತಂದರೆ ಆರು ತಿಂಗಳು ಕಾಯಬೇಕು, ಕೆಲವೊಂದು ಸಲ ಬರೀ ಒಂದೇ ದಿನ ಟೈಮ್ ಕೊಡ್ತಾರೆ, ಇಂಥ ನರಕ ಯಾ ಅಪ್ಪನಿಗೂ ಬೇಡ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಹೋಗಿ ಸಡನ್ನಾಗಿ ಶಂಕರ ಹರಿಶ್ಚಂದ್ರನ ಹಗ್ ಮಾಡಿಕೊಂಡು ಕಣ್ಣೀರಾಗ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.